ವೈಕ್ತಿ ಸುರೇಶ್ ಸರ್ ಅವರು ಖಂಡಿತ ಒಳ್ಳೆ ವ್ಯಕ್ತಿ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದ ಮೇಲೆ ನನಗೆ ಯಾವುದು ಕೂಡ ನೂರು ರೂಪಾಯಿ ಗ್ರ್ಯಾಂಟ್ ಕೊಟ್ಟಿಲ್ಲ ನನಗೆ ಕೂಡ ಗೌರವಾನ್ಯತ ಮಂತ್ರಿಗಳು ಆಧಾರ ಕೊಟ್ಟರೆ ನಾನು ಕೂಡ ಅವರ ಪಾದಗಳು ನಮಸ್ಕಾರ ಮಾಡಿ ಪರ ಇಲ್ಲಪ್ಪ ನಮ್ಮ ಸಚಿವರು ನನಗೂ ಕೂಡ ಆಧಾರ ಕೊಟ್ಟಿದ್ದಾರೆ ಅಂತ ಸಂತೋಷವಾಗಿ ನಂಜೇಗೌಡರಿಗಿಂತ ನೂರು ಕೊಟ್ಟವರನ್ನು ಅವರನ್ನು ಹೊಗಳ್ತೇನೆ ನನ್ನೇನು ಅಭ್ಯಂತರ ಇಲ್ಲ ಎಲ್ಲ ವಸ್ತುವಾದ ಮಂದಿಗಳು ಅವರಿಗೆ ಅಪಾರವಾದ ಗೌರವ ಇದೆ ಸಹಜವಾಗಿ ಅವರು ನನಗೆ ಜಿಲ್ಲೆ ಬೇಡ ಅನ್ನೋ ಸಂದರ್ಭದಲ್ಲಿ ಹಿಂದೆ ಕೆಲಸ ಮಾಡಿದಂತಹ ಅನುಭವ ಇರ್ತಕ್ಕಂಥ ರಾಮಣ್ಣ ರೆಡ್ಡಿ ಅವರನ್ನ ನಮ್ಮ ಜಿಲ್ಲೆಯ ಉಸ್ತುವಾರಿ ಮಧ್ಯೆ ಬರೋದಾದರೆ ಸ್ವಾಗತ ಅನ್ನೋ ಮಾತನ್ನು ಹೇಳಿದ್ದೇನೆ ಬರುವುದಾದರೆ ಹೈಕಮಾಂಡ್ ಒಪ್ಪಿದರೆ ಸ್ವಾಗತ ಅಂತ ಹೇಳಿದ್ದೇನೆ ರೆಡ್ಡಿ ಅವರು ಕಾಲವಾದ ಹುಸಾ ಶ್ರೀ ವೇಣು ಟಿವಿ ಕೋಲಾರ್ ಬೈಪಾಸ್ ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ ಎಂದೇ ಇಲ್ಲಿ ಉಸ್ತುವಾರಿ ಇವತ್ತು ಗೌರವಾಯಿತ ನಂಜೇಗೌಡರು ಕೇಳಿದ್ದಾರೆ ಉಸ್ತುವಾರಿ ಮಂತ್ರಿಗಳು ಎರಡೂವರೆ ಸಾವಿರ ಕೋಟಿ ಅನುದಾನ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಭಾಳ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ನಾನು ಕೇಳಿದ್ದೆಲ್ಲ ಮಾಡಿದ್ದಾರೆ ಹೇಳಿದ್ದಾರೆ ಸಂತೋಷ ಬಹುಶಃ ಉಸ್ತುವಾರಿ ಸಚಿವರಿಗೂ ತಮಗಿರ್ತಕ್ಕಂಥ ಅನುಬಂಧ ಪ್ರೀತಿ ವಿಶ್ವಾಸ ವ್ಯವಹಾರ ಅಂತ ನಾನು ಭಾವಿಸ್ತೇನೆ ನನಗೆ ಈ ಜಿಲ್ಲೆಯ ಉಸ್ತುವಾರಿ ಒತ್ತಡ ಮೇಲೆ ನನಗೆ ಯಾವುದೂ ಕೂಡ ನೂರು ರೂಪಾಯಿ ಗ್ರ್ಯಾಂಡ್ ಕೊಟ್ಟಿಲ್ಲ ಅದಕ್ಕೆ ಯಾರನ್ನು ದೂರೋದಿಲ್ಲ ಪಶ ನಂಜೇಗೌಡ್ರಿಗೆ ಇವತ್ತು ಎರಡೂವರೆ ಸಾವಿರ ಕೋಟಿ ಅನುದಾನ ಕೊಟ್ಟಿದ್ದಾರೆ ಅಂದರೆ ಅವರು ನಮ್ಮ ಗೌರವಾಯಿತ ಜಿಲ್ಲಾ ಮಂತ್ರಿಗಳನ್ನು ಹೊಗಳೋದ್ರಲ್ಲಾಗಲಿ ಯಾವುದೇ ಒಂದು ಲೋಪ ಇಲ್ಲ ಅಂತ ನನ್ನ ಭಾವನೆ ಯಾಕಂದರೆ ಉಪಹಾರ ಸ್ಮರಣೆ ಎರಡೂವರೆ ಸಾವಿರ ಅನುದಾನ ಕೊಟ್ಟಾಗ ಎರಡೂವರೆ ಸಾವಿರ ಕೋಟಿ ಅನುದಾನ ಕೊಟ್ಟಾಗ ಅದು ನಿಷ್ಠೆ ಸಹಜ ನನಗೆ ಕೂಡ ಗೌರವಾನ್ವಿತ ಮಂತ್ರಿ ಅನುದಾನ ಕೊಟ್ಟರೆ ನಾನು ಕೂಡ ಅವರ ಪಾದಗಳು ನಮಸ್ಕಾರ ಮಾಡಿ ಪರ ಇಲ್ಲಪ್ಪ ನಮ್ಮ ಸಚಿವರು ನನಗೂ ಕೂಡ ಅನುದಾನ ಕೊಟ್ಟಿದ್ದಾರೆ ಅಂತ ಸಂತೋಷವಾಗಿ ನಂಜೇಗೌಡರಿಗಿಂತ ನೂರು ಕೊಟ್ಟವರನ್ನ ಹೊಗಳ್ತೇನೆ ನನ್ನೇನಪ್ಪ್ಯ ಹಂಗಾಗಿ ವೈಕ್ತಿ ಸುರೇಶ್ ಸರ್ ಅವರು ಖಂಡಿತ ಒಳ್ಳೆ ವ್ಯಕ್ತಿ ವ್ಯಕ್ತಿ ಬಗ್ಗೆ ಮಾತಾಡ್ತಾರೆ ನಾನು ಒಳ್ಳೆ ವ್ಯಕ್ತಿ ಕೆಲವು ಸಂದರ್ಭಗಳಲ್ಲಿ ಸ್ಥಳೀಯವಾಗಿ ಕೆಲವರ ಕವಿಮುಷ್ಟಿಯಲ್ಲಿ ತಲಾಕೊಂಡಾಗ ಅವರು ಅಧಿಕಾರ ಚಲಾವಣೆ ಮಾಡೋಕ್ಕೆ ಕಷ್ಟ ಆಗ್ತದೆ ಆದರೂ ಕೂಡ ವ್ಯಕ್ತಿಗತವಾಗಿ ಸುರೇಶ್ ರವರ ಮೇಲೆ ನನಗೆ ಯಾವುದೇ ಬೇಜಾರಿಲ್ಲ ನಂಜೇಗೌಡರಿಗೆ ಇನ್ನೊಬ್ಬರಿಗೆ ಇಪ್ಪತ್ತೆರಡುವರೆ ಸಾವಿರ ಕೋಟಿ ಕೊಟ್ಟಿದ್ದಾರೆ ಇನ್ನೂ ಒಂದು ಸಾವಿರ ಕೋಟಿ ಕೊಡಲಿ ಆ ಕ್ಷೇತ್ರ ಅಭಿವೃದ್ಧಿ ಆದರೆ ನನ್ನದೇನು ತಕರಾರಿಲ್ಲ ಮಾಲೂರು ಕೂಡ ನನ್ನ ಪಕ್ಕದ ಕ್ಷೇತ್ರ ಅಲ್ಲಿಗೆ ಹೆಚ್ಚಿಗೆ ದಾನ ಕೊಟ್ಟರೆ ನನಗೇನು ತಗೋಲಿಲ್ಲ ನನ್ನ ಶಕ್ತಿ ಇಷ್ಟೇ ನನ್ನ ಬಿ ಪಿ ಎಲ್ ಎಮ್ ಎಲ್ ಎ ನನಗೆ ಸಾವಿರಾರು ಕೋಟಿ ತವರ ಶಕ್ತಿ ಇಲ್ಲ ಅವರು ಚೂರು ಪಾರ ಕೊಟ್ಟರೆ ಐವತ್ತು ಲಕ್ಷೋ ಇಪ್ಪತ್ತು ಲಕ್ಷೋ ಮೂವತ್ತು ಲಕ್ಷೋ ಒಂದು ಕೋಟಿ ಕೊಟ್ಟರೆ ಅದರಲ್ಲೇ ನನ್ನ ಜನರಿಗೆ ಅಗತ್ಯವಿರ್ತಕ್ಕಂಥ ಕೆಲಸಗಳು ಮಾಡೋದಕ್ಕೆ ನಾನು ಪ್ರಯಾಣ ಮಾಡ್ತಾಯಿದ್ದೀನಿ ಪ್ರಯ ನಾನು ಅಗತ್ಯದ ಕೆಲಸಕ್ಕೆ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ ಹಂಗಾಗಿ ನಂಜೇಗೌಡರು ಗೌರವಾಯಿತ ಬೈಕ್ತಿ ಸುರೇಶ್ ಸಾಹೇಬರನ್ನು ಒಳ್ಳೆಯವರು ಎರಡೂವರೆ ಸಾವಿರ ಕೋಟಿ ಹಣದ ಕೊಟ್ಟಿರೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಹೇಳಿಕೆ ಸರಿಯಾಗಿದೆ ನಾನು ಕೂಡ ಅದಕ್ಕೆ ಗೌರವಾ ಸಚಿವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ